Kodagu ದೇಶತ್ರ ಮಹಾಜನ ಎಲ್ಲ ಕೊರೋಡಿ ಇಲ್ಲತೆ ನೆರೋಡಿ ಆಯ್ತು ಕೂಡಿತುಳ್ಳಿರಾ. ಈ ತಕ್ಕು ನಂಗಡ ನಾಲ್ನಾಡ್ಲು ಮಂದು ಮನೇಲಿ ಕೂಡ್ನಲ್ಲಿ, ಊರೊರ್ಮೆಕ್ ಜನ ಕೂಡ್ನಲ್ಲಿ, ಕಾಕಿ ಕೂಟಿತ್ತು ಕೂಡ್ನಂತ ಇಂಗಳೆಲ್ಲ ஒரு ಗೌರವಪೂರ್ವಕ ಆಯ್ತು ಕಾಕುವಂತ ತಕ್ಕು. ನಂಗಡ ಇತಿಹಾಸ ಪ್ರಸಿದ್ಧ Kodavame Balo ಆಯ್ತು. ಇಂದಕ್ಕೆ ನಂಗ ಮಡಿಕೇರಿರ ಮಂದಲು ಕೂಡಿತ್ತು. ಇಂದಕ್ಕೆ ಸರಿಯಾಯ್ತು ಊರ ಕಾಲ. ಈ ಸಂದರ್ಭത്തെ ಎಂತ ಅಣಿಚಂಗಿ ಅಂದು ಕೂಡ್ನಂತ ಮಹಾಜನ ಅಂದೆತ್ರ ನಂಗಡ ನೊಂಬಲಾನಂತ ಮನಸ್ಸು ಪಿಂಜ ನಂಗಕ್ಕಿಂಜಂತವ್ರು ಪ್ರೀತಿ ಒತ್ತೋರ್ಮೆ ಒಗ್ಗಟ್ಟು. ಕೇವಲ kodava ಮಾತ್ರ ಅಲ್ಲ, kodava ಸಂಪ್ರದಾಯತ್ನ ಪಾಲನೆ ಮಾಡುವಂಗೆ ಎಲ್ಲರೂ ಅಂದು ಕೂಡ್ನಂಥದ್ದು. ಇದು ಏದು ಕಾಲಕ್ಕೂ ಎನ್ನಂಗೆ ಜನಡೆಲ್ಲ ಮನಸ್ಸಲ್ಲಿ ಇಪ್ಪಾಣಿಚಂಗಿ ನೊಂಬಲಾನಲ್ಲಿ ನಂಗೆ ಒಕ್ಕಚೆ ಕೂಡುಲೆ ಕೂಡುಲೆ ಅನ್ನುವಂತಂಗೆ ஒரு ನಿದರ್ಶನವಾಯ್ತು, ಉದಾಹರಣೆ ಆಯ್ತು ನಂಗೆ ಅಂದು ಕೂಡ್ಚಿ. ಎಕ್ಕಕ್ಕೂ ಅಚ್ಚಿಗೆ ಈ ಮಣ್ಣಿಂಜ kodava kodavame ಅನ್ನೋದು ஒரு ಸಂಪಿಗೆ ಪೂರ ಸುವಾಸನೆರ ಮಾದಿರಿ. ಅದು ನಿತ್ಯ ನೂತನ ಸಸ್ಯ ಸತ್ಯ ಶಾಶ್ವತ. ಎಕ್ಕಕ್ಕೂ ಅಚ್ಚಿಗೆ ಅದು ಇಂಗೊಬ್ಬಂಗು ಕೂಡಿ ಆಕರ್ಷಣೀಯವಾನಂಥದ್ದು. ಅನ್ನನೇ ಈ ಸಂದರ್ಭತ್ತು ಕೊಡಗಲುಳ್ಳ ಎಲ್ಲ ಜಾತಿ ಜನಾಂಗತ್ರ ಕೂಡ ಒತ್ತೋರ್ ಮೇಲೆ ಖುಷಿಲು ಬಾಳಿ ಬದುಕನ ಅಣ್ಣಿಂಡು ನಾನು ನಿಂಗಕ್ಕೆಲ್ಲ ಈ ಶುಭ ಸಂದರ್ಭತ್ತು ಅಂದು ಕೂಡ್ನ ಮಹಾಜನಕ್ಕೆ Kodagu, ಬೆಂಗಳೂರು, ಮೈಸೂರು ದೇಶ ದೇಶತ್ರ ಮೂಲೆಂಜಿ ಬಂತು ಕೂಡ್ನಂತ ಪೊಳೆಯಾಯ್ತು ಕೂಡ್ನಂತ 70,000ಕ್ಕೂ ಅಧಿಕ ಆಯ್ತು ಕೂಡಿತ್ತು. ಆ ಜಿಲ್ಲಾಧಿಕಾರಿನ ಎದಿಕೆ ನಂಗೆ ಎಂತ ಆ ಮೆಮೊರಾಂಡಮ್ ಅಥವಾ ನಂಗಡ ನೊಂಬಲ್ತನ ಬೆಚ್ಚಲಿ ಸಮೇತ ನಂಗ ನಂಗಡ ತಾಳ್ಮೆಕ್ ஒரு ಚೂರು ತೊಂದರೆ ಬೇಕತನಕ್ಕೆ ಇಂಗೊಬ್ಬಂಗೆ ತೊಂದರೆ ಮಾಡತನಕ್ಕೆ ನಂಗೆ ಅಂದು ಕಾಟ್ನಂತ ನಂಗಡವರು ಪುರುಡು ಎಕ್ಕಕ್ಕೂ ಇರಡು ನಂಗಡ ಮನಸ್ಸಲು ಎನ್ನನೆ ಆ ಈಶ್ವರಿಗೂ ತಪ್ಪು ಕಾವೇರಮ್ಮೆ ಕಲ್ಲು ಕಾವೇರಿ ಪಿಲ್ಲುಭೂಮಿ ನಂಗಡ ಒಕ್ಕಡೊಕ್ಕಡ ಗುರುಕಾರಣ ನಂಗಡ ಕೂಡ ಉಂಡು. ಅದೇ ಮಾದಿರಿ ಕೊಡವಾಮೆ ಎಂದೆಂದಿಕ್ಕೂ ಪೊಲ್ದು ಬರಡು ಅಣ್ಣಿಂಡು ನಿಂಗಕ್ಕೆಲ್ಲ ನಲ್ಲರಿಮೆ ಬೈಂದವಿ. ಅಜ್ಜಂಡ ಅಜ್ಜಂಡ ಕಾಲತ್ತು ನಂಗಡ ಒಕ್ಕಡ ಆ ಮಣ್ಣಲು ಒತ್ತೋರ್ಮೆ ಕಾತು ಬೆಪ್ಪಗಾಯ್ತು. ನಂಗಡ ಕನ್ನಿಕಂಬು ನಂಗಡ ಬಲ್ಯಮನೆರ ಮುಂದು ಇದಂಗೆ ಸಾಕ್ಷಿ ಆಯ್ತು. ನೆಲ್ಲಕ್ಕಿ ನಡುಬಾಡೆಲು ಜೀವಂದೀರಿ ಬೆಚ್ಚಿತ್ತು ತಕ್ಕ ಬರಿಯಂಜಿತ್ತು. ಅನ್ನನೇ ಎನ್ನತ್ತ ಕೆತ್ತುಂಗಳಿ ಪೊಯ್ತುಗಳಿ ಆಪಂತನೋ ನಂಗಡ ಅಜ್ಜಂಗ ಅಂದ ಕಾಲತೆ ಅದನ್ನ ತಡ್ತುರೋ ಇಂಜಿತ್ತು. ಅದೇ ಪೋಲೆ ನಂಗೆ ನೊಂಬನಾನಲ್ಲಿ ನಂಗ ನಂಬನ ಆ ಮಂದಮಾನಿ ಅಲ್ಲಿ ಕೂಡಿತ್ತು ನಂಗೆ ಎಂತ ತೊಂದರೆ ತಾಪತ್ರೆಂಡು ಅನ ತಿದ್ದಿ ನೀಕ್ಯೋ ಇಂತು. ಅದೇ ಪೋಲೆ ನಂಗೆ ಮಡಿಕೇರಿರ ಮಂದಲು ಇಂದೇ ಥರ ದಿವಸ ಅಂಚಂಗಿ ಫೆಬ್ರವರಿ 7 ಕೂಡಿಚಿ ಆ ನಲ್ಲ ಮನಸ್ಸಲ್ಲಿ ಕೂಡ್ನಾನ ಉಂಡು. ಎಲ್ಲರಿಗೂ ಆ ದೈವ ಸಾಕ್ಷಾತ್ಕಾರ ಆನಾನ ಉಂಡು. ಅದು ಬಲ್ಯ ಮಟ್ಟತ್ತು ಇತಿಹಾಸದ ದಾಖಲೆ ಆಚಿ. ನಂಗೆ ನಡಂದಲ್ಲಿ ಫೋನಲ್ಲಿ ಅಳತಲ್ಲಿ ಕಳ್ಚಲ್ಲಿ ಎದ್ದೋರು ತೊಂದರೆ ತಾಪತ್ರೆ ಬಕ್ಕತನಕ್ಕೆ ஒரு ಕಸಕಡ್ಡಿ ಇಡತನಕ್ಕೆ ನಂಗೆ kodava ನಡ್ದಣಂಥ ರೀತಿ ಹಿಂದೆಕ್ಕೂ ಪ್ರಪಂಚತೆ ಆದ್ಯವಾಯ್ತು. ಎಲ್ಲಿಯೂ ஒரு ಎತ್ನಿಕ್ ಗ್ರೂಪ್ ನಡ್ದಂಡು ಬಂದಂಥದ್ದು, ಮೆರವಣಿಗೆಯಲ್ಲಿ ಬಂದಂಥದ್ದು, ಶಿಸ್ತು ಇದಂಗೆಲ್ಲ ಹಿಂದೆಕ್ಕೂ ಅದು ஒரு ನಿದರ್ಶನವಾಯಿತು, ಉದಾಹರಣೆ ಆಯಿತು, ಇತಿಹಾಸದ ದಾಖಲಾಯಿತು. ಅನ್ನನೇ ಕೊಡಗರ ಜಿಲ್ಲಾಧಿಕಾರಿക്ക് ನಂಗಡ ನೊಂಬಲ್ತನ ಎಣ್ಣಿನಲ್ಲಿ ಸುಮಾರು 7 ಪೇಜಿನ ಎಣ್ಣಿನಲ್ಲಿ ಸಮೇತ ನಂಗೆ ಅಲ್ಲಿ ಕೂಡಿತ್ತು. ನಂಗಡ ಸಂಯಮ, ನಂಗಡ ஒரு ಸತ್ವ, ಪಿಂಗ ನಂಗಡ ತಾಳ್ಮೆ ಇದು ಜಿಲ್ಲಾಧಿಕಾರಿನ ಉಂಡೆ ಹೊಗಳಿಚಿಟ್ಟಂಡು ಇಂಜಂತೋರು ವಿಶಿಷ್ಟವಾದ ಬುಡಕಟ್ಟು ಸಂಸ್ಕೃತಿ ನಂಗಡ. ಅನ್ನನೇ ಈ ಸಂದರ್ಭತ್ತು ಎಲ್ಲರೂ ಕೂಡ್ನಲ್ಲಿ ಇಂದೆಕ್ಕೂ ಅದನ್ನು ಜ್ಞಾನ ಬೆಚ್ಚೋಂಡು ನಂಗ ಅದೊರು ಸಂದರ್ಭತ್ನ ಕಾಲ ಕಾಲ ಮುಳಿತು ಅವನಕ್ಕೆ, ஒரு ಶುಭ ಸಂದರ್ಭತ್ನ ಮುಳಿತು ಅವನಕ್ಕೆ ನಂಗಡ ಮನಸ್ಸಲ್ಲಿರಡು. ಈ ಸಂದರ್ಭತ್ತು ಕೂಡ್ನಂಥ ಕೊಡವ ಮಾಜನಕ್ಕೆ, ಅಂದು ಕೂಡ್ನಂಥ ಕೊಡವ ಮಾಜನಕ್ಕೆ ಮಾತ್ರ ಅಲ್ಲ, ಕೊಡವ ಸಂಪ್ರದಾಯತನ ಆಚರಣೆ ಮಾಡಿ ನಂಗಡ ಕೂಡ ತೊಣೆಯಾಯ್ತುಳ್ಳಂತ ಎಲ್ಲ ಕೊಡಗರ ಮಾಜನಕ್ಕೂ ಕೂಡಿ ನಾನು ಈ Kodavame Balo ಆನಂತ ಸಂದರ್ಭ ಊರು ಕಾಲ ದುಂಬನಂಥ ಸಂದರ್ಭತ್ತು ಎಲ್ಲರಿಗೂ ನಲ್ಲರಿಮೆ ಬೈಂದವಿ. ಇಂದೆತ್ರ ಈ ನಾಳ್ಕು ಕಾಲ ಕಾಲ ಬಪ್ಪ ನಂಗೆ ಮರ್ಪಕಾಗ ಸಭೆ ಸಮಾರಂಭ ಮಾಡೋಂಡ ಬದಲು ಸಾಮಾಜಿಕ ಬದಲಾವಣೆಗೆ ನಂಗೆ ಮೊಳಿಯಾಕ ನಂಗೆಲ್ಲ ಕೂಡೊಂಜಿ ನಂಗಳ ಎಂತೆಲ್ಲ ಬಾಧಿಚಿಟ್ಟಣುಂಡು ಇಂದೆತ್ರ ಈ ದಿವಸತ್ತು ಅದನ್ನು ಒಂದೊಂದೇ ನಿಗ್ರಹ ಮಾಡೋಣ. ಅಂದಕ ಮಾತ್ರ ಈ Kodavame Balo ಅನ್ನುವಂಥದ್ದು ಕಾಲ ಕಾಲ ಬಪ್ಪ ಅದಂಗೊರು ಅರ್ಥ ಇಪ್ಪ. ಅನ್ನನೇ ನಂಗಳು ಕೂಡಿ ಅಚ್ಚಿಕೆ ಬದಲಾವಣೆ ಜಗದ ನಿಯಮ ಅನ್ನೋನಕ್ಕೆ ಈ ಕ್ಷಿಪ್ರಗತಿಯಲ್ಲಿ ಬದಲಾಯಂಡುಳ್ಳ ಈ ಕಾಲಾವಸ್ಥೆಯಲ್ಲಿ ನಂಗಳು ಕೂಡಿ ಎಲ್ಲಾಡ ಕೂಡ ಒತ್ತೋರ್ ಮೇಲೆ ಪೋಲು Kodava Kodagu ನಂಗ ಬಾವಂಥದ್ದು ಇನ್ನೆಚ್ಚಕ್ಕೂ ವಿಶಿಷ್ಟವಾಯ್ತು ಪೊಲಡು. ಇಗ್ಗುತಪ್ಪ ಕಾವೇರಮ್ಮೆ ನಂಗಳೆಲ್ಲ ಚಾಕಿ ಪೋಲ್ತಡು. ಕೊರೋಡಿ ಇಲ್ಲತೆ ನೆರೋಡಿ ಆಯ್ತು ಕೂಡಿತುಳ್ಳಿರಾ, ಕೊರೋಡಿ ಇಲ್ಲತೆ ನೆರೋಡಿ ಆಯ್ತು ಕೂಡಿತುಳ್ಳಿರಾ, ಕೊರೋಡಿ ಇಲ್ಲತೆ ನೆರೋಡಿ ಆಯ್ತು ಕೊಡಗರ ಮಾಜನ ಎಲ್ಲ ಕೂಡಿತುಳ್ಳಿರಾ. ನಲ್ಲರಿಮೆ.